ನೀವು ಟೆನ್ನಿಸ್ ಆಡ್ತೀರಾ? ಅದೇ ಕೋಚು.
ಕೋಚ್ ಆಗಿದ್ದೆ.
ಅಂದರೆ ಟೆನ್ನಿಸ್ ಆಡೇ ಆಡ್ತೀರಾ ಅಫ್ಕೋರ್ಸ್.
ಈಗ ಆಡೋದಕ್ಕೆ ನಾನೇ ಸ್ವಂತ ಕ್ಲಬ್ ಮಾಡಬೇಕು ಅಂತೇಳಿ ಒಂದು 5 ಎಕರೆ ಕೇಳಿದ್ರು ಒಂದು ಎರಡೋ ಒಂದೋ ಕೊಡ್ತಾರೆ ಅಂದ್ಕೊಂಡು ಒಂದು ಎರಡು ಪಕ್ಷದವ್ರ ಹತ್ರ, ಎರಡು ಮೂರು ಪಕ್ಷದವ್ರ ಹತ್ರನೂ ಓಡಾಡಿದ್ದೀನಿ.
ಹಾಂ ಹಾಂ
ಯಾರೂ ಏನು ಕೊಟ್ಟಿಲ್ಲ. ಮನೆಗೆ ಜಾಗ ಕೊಟ್ಟರು ಸಾಕು ಅನಿಸ್ಬಿಟ್ಟಿದೆ ಈಗ.
ಅಲ್ವಾ, 30-40 ಕೊಟ್ಟರೆ ಸಾಕು ಟೆನ್ನಿಸ್ ಕೋರ್ಟ್.
ನನಗೋಸ್ಕರ, ನನಗೆ ಬೇಡ, ಮನೆಗೆ, ಫ್ಯಾಮಿಲಿಗೆ.
ಹಾಂ ಹಾಂ
ಬೆಂಗಳೂರಿನಲ್ಲೇ ಹುಟ್ಟಿರೋದು ಬೆಂಗಳೂರಲ್ಲೇ ನಾನು. ಒಂದು ಸ್ವಂತ ಮನೆ ಇಲ್ಲ ಅಂತಂದರೆ ಬೇಜಾರಾಗಲ್ವಾ? ಎಲ್ಲ ಅಭಿಮಾನಿಗಳು ಏನೋ ಇಲ್ಲೇ ಹುಟ್ಟಿದವರು, ಇಷ್ಟೊಂದು ಸಿನಿಮಾ ಮಾಡಿದವರು ಮನೆ ಇಲ್ವಾ ಸ್ವಂತ ಅಂತಾರೆ.
ಕರೆಕ್ಟ್.
ಏನು ಮಾಡ್ತೀರಿ? ಆಮೇಲೆ ಇಂದಿರಾ ಗಾಂಧಿ ಟೈಮಲ್ಲಿ ಉಳುವವನಿಗೆ ಭೂಮಿ ಒಡೆಯ ಅಂಥೇಳಿ ಅರ್ಧ ಜಾಗ ಹೊಟ್ಟೋಯ್ತು. ಇನ್ನು ಅರ್ಧದಲ್ಲಿ ಅಣ್ಣ ತಮ್ಮಂದ್ರು ಹಂಚ್ಕೊಂಡಿದ್ರು.
ಅಯ್ಯೋ,
ನಮ್ಮ ದೊಡ್ಡಪ್ಪ ಅವ್ರಿಗೆ ಕೇಳಿದ್ರಂತೆ, ನೋಡಪ್ಪ ಅದೇನು ನೀನು ಇದು ಮಾಡ್ತೀಯ, ಮಾರ್ತೀಯಾ ಏನು ನೋಡು, ಅವ್ರು ಯಾರೋ ಕೇಳ್ತಾ ಇದ್ದಾರೆ ಅಂತಂದ್ರಂತೆ. ಆಯ್ತಣ್ಣ ನೋಡು, ನೀನೇ ಇಟ್ಕೊಳ್ಳಂಗೆ ಇಟ್ಕೋ, ನನಗೇನು ಬೇಡ, ಅಲ್ಲ ಮಾರ್ಬಿಡ್ತೀನಿ ಅಂದ್ರಂತೆ.
ಅದು ಹಾಂ,
ಮಾರ್ಬಿಟ್ಟು ಆಯಿತು ಮಾರು, ಅದೆಷ್ಟೋ ದುಡ್ಡು ಕೊಡೋಕೆ ಹೋದ್ರಂತೆ. ಇಷ್ಟೇನಾ ಅಂದ್ರಂತೆ. ಅವ್ರು ಕಡಿಮೆ ಕೊಡೋಕೆ ಬಂದಿರ್ತಾರೆ, ಇಷ್ಟೇನಾ ಅಂದ್ರಂತೆ. ಅದು ನೀನೇ ಇಟ್ಕೋ. ಲಾಲ್ ಬಾಗ್ ಹತ್ರ ಜಾಗ ಇತ್ತು, ಅದು ನೀವೇ ಇಟ್ಕೊಳ್ಳಿ.
ಅಯ್ಯೋ ಶೋ,
ನಮ್ಮಪ್ಪ ಹಿಂಗೆ ಕಸ್ತೂರಿ ನಿವಾಸ ಅಣ್ಣವರಿದ್ದಂಗೆ ಹಿಂಗೆ ಕೊಡೋದೆ ಹೊರ್ತು ಹಿಂಗೆ ಕೈ ಚಾಚಲಿಲ್ಲ ಅವರು.
ನೀವು ಮಾಡಿಲ್ಲ,
ನಾನು ಮಾಡಿಲ್ಲ. ಆದರೆ ಸ್ವಾಭಿಮಾನ ಬಿಟ್ಟು ಕೆಲವು ನಾಯಕ ನಟರು, ದೊಡ್ಡ ನಾಯಕ ನಟರ ಹತ್ರ ಕೇಳಿದೆ ನಾನು.
ಕೆಲವ್ರು ಹೆಲ್ಪ್ ಮಾಡಿದ್ರು, ಕೆಲವರು ತಲೆ ಕೆಡಿಸ್ಕೊಂಡು.
ಕೆಲವರು ಹೆಲ್ಪ್ ಮಾಡಿದ್ದಾರೆ, ಇನ್ನು ಕೆಲವ್ರ ಕೈಗೆ ಸಿಗಲ್ಲ.